ಗುರುವೇ ಸರ್ವಲೋಕಾನಾಂ ಭಜತೆ ಸರ್ವವಿದ್ಯಾನಾಂ ಶ್ರೀ ಗುರು ದಕ್ಷಿಣಾಮೂರ್ತಿ ನಮೋ ನಮಃ. ರಾಮಪ್ಪ ಗುರುಗಳು ಮಕ್ಕಳಿಗೆ ವಿದ್ಯೆಯನ್ನ ನೀಡಿ ಗುರುಸ್ಥಾನಕ್ಕೆ ಬಂದರು. ಇನ್ನು ದೇವಾನು ದೇವತೆಗಳಿಗೆ ಆಧ್ಯಾತ್ಮಿಕ ಉನ್ನತಿ ಮಾಡೋಕ್ಕೋಸ್ಕರ ದಕ್ಷಿಣಾಮೂರ್ತಿ ದೇವರನ್ನ ಆರಾಧನೆ ಮಾಡ್ತೀವಿ. ದಕ್ಷಿಣಾಮೂರ್ತಿ ಗುರುಗಳನ್ನ ಇವತ್ತು ನಾವು ನೆನೆಸಿದ ಉದ್ದೇಶ ಏನಂದ್ರೆ, ರಾಮಪ್ಪ ಗುರುಗಳು ಇನ್ ಮುಂದ ಆಧ್ಯಾತ್ಮಿಕ ಸೇವೆ ಮಾಡ್ಬೇಕಂತೇಳಿ ನಮ್ಮ ಗುರುಗಳು ಅಂದ್ರು. ಆಧ್ಯಾತ್ಮಿಕ ಸೇವೆಗೆ ಅವರು ಒಂದು ಸಿಂಹಾಸನ ರೂಢ ಕಾರ್ಯಕ್ರಮ ಕೂಡ ಈ ಕಾರ್ಯಕ್ರಮದಲ್ಲಿ ಐತಿ. ಯಾಕಂದ್ರೆ ಇವತ್ತಿನ ದಿನದೊಳಗ ಈ ಆಧುನಿಕ ಜಗತ್ತಿನೊಳಗ ನಮಗೆ ಯಾರಿಗೂ ಟೈಮ್ ಇಲ್ಲ, ಏನ್ ಮಾಡೋಕ್ಕೂ ಟೈಮ್ ಇಲ್ಲ ನಮ್ಮ ಹತ್ರ. ಏನ್ ಕೇಳಿದ್ರೆ ನಂಗೆ ಟೈಮ್ ಇಲ್ರಿ, ನನಗೆ ಬರೋಕ್ಕಾಗಲ್ಲ, ಏನ್ ಕೇಳಿದ್ರು ಟೈಮ್ ಇಲ್ಲ. ಅರ್ಥಾತ್ ಏನಂದ್ರೆ ಯಾವುದಕ್ಕೂ ಎಷ್ಟು ಸಮಯ ಕೊಡ್ಬೇಕನ್ನೋ ಪರಿಜ್ಞಾನ ನಮ್ಮೊಳಗಿಲ್ಲ. ಆ ಪರಿಜ್ಞಾನ ಇರ್ಲಾರ್ದಕ್ಲೇನೆ ಇವತ್ತು ನಮ್ಗೆ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇರೋದು. ಇವತ್ತಿನ ದಿನದೊಳಗ ತಮ್ಮ ಈ ವ್ಯವಹಾರಿಕ ಜೀವನಕ್ಕಾಗಿ ಶಿಕ್ಷಕ ವೃತ್ತಿ ಸಮಾಜದೊಳಗೆಲ್ಲ ತಮ್ಮ ಈಗ ಇಷ್ಟು ದಿನ ಸವಿಸಿ ಇವತ್ತು ಆ ಆ ಸೇವೆಯಿಂದ ನಿವೃತ್ತಿಗೊಂಡ್ರು ಕೂಡ ತಮ್ಮಲ್ಲಿರುವ ಆಧ್ಯಾತ್ಮಿಕ ಸೇವೆ ಮತ್ತು ಭಕ್ತರ ಕಷ್ಟಗಳನ್ನ ಪರಿಹಾರ ಮಾಡಕ ಇವತ್ತಿನ್ನೂ ಆ ಬೆಳ್ಳಮ್ಮ ದೇವಿ ಇನ್ನೂ ಹೆಚ್ಚಿಗೆ ಶಕ್ತಿ ಕೊಡ್ಲಿ ಅವ್ರಿಗೆ. ಯಾಕಂದ್ರೆ ಒಬ್ಬ ಮನುಷ್ಯ ಸಾಧಕ ಆಗ್ಬೇಕಾದ್ರೆ ಅವನೊಳಗ ಕುಂಡಲಿನಿ ಶಕ್ತಿ ಜಾಗೃತ ಆದ್ರೆ ಮಾತ್ರ ಇಷ್ಟೆಲ್ಲ ಕೆಲಸ ಆಗ್ತಾವಂತ ನಾವೊಬ್ಬ ಆಧ್ಯಾತ್ಮಿಕ ಸಾಧನೆ ಮಾರ್ಗದಲ್ಲಿರೋದ್ರಿಂದ ನನ್ನ ಅರಿವಿಗಿರ್ತದೆ. ಯಾವ ಮನುಷ್ಯನಿಗೆ ಮೂಲಾಧಾರ ಚಕ್ರದಿಂದ ಶಕ್ತಿ ಉದ್ಭವವಾಗಿ ಊರ್ಧ್ವಮುಖವಾಗಿ ಹರಿದು ಸ್ವಾಧಿಷ್ಠಾನ, ಮಣಿಪುರ, ಅನಾಥ, ವಿಶುದ್ಧಿ, ಆಜ್ಞಾ. ಆಜ್ಞಾ ಅಂದ್ರೆ ಸಹಸ್ರ. ಆ ಆಜ್ಞಾಕ್ ತಂದ ಆ ಶಕ್ತಿನ ನಮ್ಮ ಜ್ಞಾನವಶ ಶಕ್ತಿಯನ್ನ ಆಜ್ಞಾಕ್ ತಗೊಂಬಂದ ಈ ಭಕ್ತಗೆ ಹಿಂಗ ಒಳ್ಳೇದಾಗಲಪ್ಪ, ಈ ಕಷ್ಟ ಪರಿಹಾರ ಆಗಲಿ ಹ್ಮ್ ಅಂದ್ಬಿಟ್ರೆ ಅಲ್ಲಿ ಒಳ್ಳೇದಾಗ್ತದ, ಅದು ಒಳ್ಳೇದಾಗೇ ಬಿಡ್ತದ. ಅವಾಗ ಯಜ್ಞಾನಂ ಪರಬ್ರಹ್ಮ, ಅವರ ದೇವರಾದ್ರ ನಮ್ಮ ವೇದಗಳು ಹೇಳ್ತಾವಿದು ಯಜ್ಞಾನಂ ಬ್ರಹ್ಮ ಅಂತೇಳಿ. ಅಂದ್ರ ಆ ಅಲ್ಲಿಗೆ ಆ ಸಾಧನೆ ಯಾರು ಏರಿಸ್ತಾರ ಅಂದ್ರೆ ಅವ ದೇವರು. ಕೆಲವೊಬ್ರಿಗೆ ಕಲ್ಲ ದೇವರು ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ. ದೇವರು ಅನ್ನೋ ಕಾನ್ಸೆಪ್ಟೇ ಬೇರೆ ಐತದ. ಅದು ಒಂದು ಚೈತನ್ಯ ಸ್ವರೂಪ, ಶಕ್ತಿ ಸ್ವರೂಪ. ಅದು ನಮ್ಮ ಕಣ್ಣಿಗೆ ಕಾಣಂಗಿಲ್ಲ, ಸುಮ್ಮ ಅನುಭವಿಸ್ಬೇಕು ಅದನ್ನ ಅಷ್ಟೇ. ಅದಕ್ಕೋಸ್ಕರ ನಮ್ಮ ಜ್ಞಾನದ ಮಟ್ಟ ಎಷ್ಟೆಷ್ಟು ಇರ್ತೈತಿ ನಾವು ಅಷ್ಟಷ್ಟು ವಿಚಾರಗಳನ್ನ ಮಾಡ್ತೀವಿ. ಅದು ನಮ್ಮ ತಪ್ಪಲ್ಲ, ನಾವು ಪ್ರಗತಿ ಹೊಂದಿಲ್ಲ, ಅದ್ರ ತಪ್ಪದು. ಅದಕ್ಕೋಸ್ಕರ ಇವತ್ತಿನ ದಿನದೊಳಗ ಈ ಸಾಮಾನ್ಯ ಜೀವನದಲ್ಲಿ ಇದ್ದುಕೊಂಡು ಆಧ್ಯಾತ್ಮಿಕ ಸಾಧನೆಗಳನ್ನ ಮಾಡ್ತಾ ಯಾವ ವ್ಯಕ್ತಿಯ ಸೂಕ್ಷ್ಮ ಶರೀರಗಳ ಜಾಗೃತ ಆಗಿರ್ತಾವಲ್ಲ ಅಂಥವ್ರಿಗೆ ಮಾತ್ರ ಇಂಥದ್ದೆಲ್ಲ ಸೆನ್ಸ್ ಆಗ್ತದೆ. ಇವತ್ತು ಯಾವುದೋ ಕಷ್ಟ, ಯಾವುದೋ ಭಕ್ತದಲ್ಲಿ ಕಷ್ಟ ಐತಿ, ನನಗೆ ಇಲ್ಲೇ ಕುಂತ್ರ ಸೆನ್ಸ್ ಆಗ್ತದಂದ್ರೆ ನನಗೆ ಆಜ್ಞಾ ಚಕ್ರ ಜಾಗೃತಿ ಇದ್ರೆ ಮಾತ್ರ ಅದು ಸೆನ್ಸ್ ಆಗ್ತದೆ. ಎಷ್ಟೋ ಸಾಧು ಸಂತರಿಗೆ ಮಠಗಳನ್ನ ಕಟ್ಟಿಕೊಟ್ಟಿರ್ತೀವಿ, ಭಕ್ತರು ಎಲ್ಲಾ ಸಹಕಾರ ಮಾಡ್ತಿರ್ತಾರ. ಸಾಧನೆ ಅಂದ್ರೆ ಅಲ್ಲಿರೋ ವ್ಯವಸ್ಥೆಗಳನ್ನ ನೋಡ್ಕೊಂಡ್ಬಿಟ್ರೆ ಅಷ್ಟೇ ಸಾಧನೆ ಅಂತ ಬಹಳಷ್ಟು ಜನ ತಿಳ್ಕೊಂಡ್ಬಿಟ್ಟಿರ್ತಾರೆ. ನಾವು ಇವತ್ತಿನ ದಿನ ಇಷ್ಟು ಪೂಜ್ಯರ ವೇದಿಕೆ ಒಳಗಿರೋದ್ರಿಂದ ಸಾಧನೆ ಅಂದ್ರೆ ಭಗವಂತನಲ್ಲಿ ಒಂದಾಗೋದಂತ ನಾವೆಲ್ಲರೂ ಹೇಳ್ತೀವಿ. ಆ ಭಗವಂತನ ಬಗ್ಗೆನೇ ಕ್ಲಾರಿಟಿ ಇರೋದಿಲ್ಲ. ಇವತ್ತಿನ ಆಧುನಿಕ ಜಗತ್ತದೊಳಗೆ ಗುರುಗಳು ಅಂದ್ರೆ ಅವ್ರಿಗೆ ಶರಣರು ಅನ್ನಬೇಕು ನಾವು ಅಂತೇಳಿ ನಿಜವಾಗಿ ಸತ್ಯದ ಮಾತದು. ಯಾಕಂದ್ರೆ ಅವತ್ತಿನ ಶರಣರು ಹಂಗಿದ್ರ, ಈಗ ಕಲಿಯುಗದ ಶರಣರು ಹಿಂಗಿದಾರೆ. ಇವತ್ತೆಲ್ಲ ಸೋಷಿಯಲ್ ಮೀಡಿಯಾ ಜಗತ್ತು, ವಿದಿನ್ ಸೆಕೆಂಡ್ನಾಗ ವಿಧಿ ವಿದಿನ್ ಜ್ಞಾನ ಮೊಬೈಲ್ ಒಳಗೆ ನಮ್ಗೆ ಆನ್ ಸ್ಪಾಟ್ ಅಲ್ಲಿ ಒಳ್ಳೇದು ಸಿಗ್ತದೆ, ಕೆಟ್ಟದ್ದು ಸಿಗ್ತದೆ. ಆರಿಸ್ಕೋಬೇಕಾಗಿದ್ದು ಇಚ್ಛಾಶಕ್ತಿ ನಮ್ಮ ಕಡೆಗೆ ಐತಿ. ನಾವು ಯಾವ ದಾರಿ ಒಳಗೆ ಹೋಗ್ಬೇಕು, ಏನಾಗಬೇಕು, ಏನ್ ಮಾಡಿದ್ರೆ ಏನಾಗ್ತದ ಅನ್ನೋ ಕ್ಲಿಯಾರಿಟಿ ನಮ್ಮೊಳಗೆ ಇತ್ತಂದ್ರೆ ಇವತ್ತಿನ ದಿನ ರಾಮಪ್ಪ ಗುರುಗಳು ಏನಿದಾರಲ್ಲ ಹುಣಶ್ಯಾಳ ಮನೆತನದಿಂದ ಅವರ ಒಂದು ಜಗದ್ಗುರುಗಳಾಗಿ ಬೆಳೀಲಿ ಅಂತ ನಾ ಈ ಸಮಯದೊಳಗೆ ಆಶಿಸ್ತೇನೆ. ಇಲ್ಲಿ ಒಂದು ಜಗದ್ಗುರು ಪೀಠ ಕಟ್ಲಿ ಅವ್ರು, ತಪ್ಪೇನಿಲ್ಲ. ಆದಿಶಕ್ತಿ ಜಗದ್ಗುರು ಪೀಠ ಕಟ್ಲಿ ಅವರು. ಅಮ್ಮ ಅಮ್ಮೋರ್ದ ದೇವಸ್ಥಾನ ಐತಂದ್ರೆ ಇಲ್ಲಿ ಒಂದು ಜಗದ್ಗುರು ಆಗ್ಲಿ ಯಾರಿಗೂ. ಯಾಕಂದ್ರೆ ಇವತ್ತಿನ ಜಗದ್ಗುರುಗಳು ಮಾಡೋ ಕೆಲಸನೇ ಬೇರೆ ಐತಿ. ಟ್ರಾನ್ಸ್ಫರ್ ಮಾಡಿದ್ನೋ, ವಿಧಾನಸೌಧಕ್ಕೆ ಹೋದ್ನೋ, ಎಮ್ ಎಲ್ ಎ ಮಾತಾಡಿದ್ನೋ, ಇಂಥ ಕೆಲಸಗಳದಾವ. ಅವ್ರು ಮಾ ಅದ್ರ ಮಾಡಕ್ ಎಮ್ ಎಲ್ ಎಗಳದಾರ, ರಾಜಕೀಯ ನಾಯಕರುಗಳದಾರ, ಇದೆಲ್ಲ ಮಾಡ್ತಾರ. ಆದ್ರೆ ನಿಜವಾದ ಸಾಧನೆ ಮಾಡುವಂಥವ್ರು ಸಾಧಕರನ್ನ ಸೃಷ್ಟಿ ಮಾಡ್ಬೇಕಾದ್ರೆ ಆ ಜಗದ್ಗುರು ಪೀಠಗಳೊಳಗ ಇಂಥ ಆಧ್ಯಾತ್ಮಿಕ ಸೇವೆಗಳು ನಡಿಬೇಕು. ಅಂದಾಗ ಒಬ್ಬ ಸಾಧು ಸಂತರ ಆಧ್ಯಾತ್ಮಿಕ ಉನ್ನತಿ ಆಗ್ತದ, ಲಕ್ಷಾಂತರ ಜನರ ಕಲ್ಯಾಣ ಆಗ್ತದ. ಗುರುಗಳು ಒಂದ್ ಮಾತಂದ್ರ ಅಗಳೇ ಬರ್ತಾ ರೋಡ್ ಒಳಗ ಅಷ್ಟಷ್ಟು ಗುಂಡಿ ಬಿದ್ದ್ಬಿಟ್ಟಾವೋ, ಯಾರ್ಯಾರು ಎದ್ರ ಎದ್ರಾಗ ತಿಂತಾರೋ, ಎದ್ರ ಎದ್ರಾಗ ಮಾಡ್ತಾರೋ, ಎಲ್ಲಾರು ಒಂದೊಂದ್ರಾಗ ತಿಂದು ಏನೇನೋ ಆಗ್ತಾರ. ಅವ್ರಿಗೆ ತಿನ್ನಾಕ್ ಬಿಟ್ಟಿದ್ ನಮ್ ತಪ್ಪಲ್ಲ. ನೀ ಕಳವು ಮಾಡಕ್ ಕುಂತಿಪ್ಪ, ನೀ ಕಳ್ಳ ಅಂತ ಯಾರು ಹೇಳಂಗಿಲ್ಲ ನಾವು. ಅದು ಆಧ್ಯಾತ್ಮಿಕ ಲೋಕದೊಳಗಿರ್ಲಿ, ಸಾಮಾಜಿಕ ಲೋಕದೊಳಗಿರ್ಲಿ, ರಾಜಕೀಯ ಲೋಕದೊಳಗಿರ್ಲಿ, ವ್ಯವಹಾರಿಕ ಲೋಕದೊಳಗಿರ್ಲಿ, ನಮಗನಸಿದ್ದನ್ನ ಸ್ಪಷ್ಟವಾಗಿ ಹೇಳೋ ಧೈರ್ಯ ಯಾವ ಮನುಷ್ಯಾಗ ಇರಂಗಿಲ್ಲಲ್ಲ, ಅವ ಜೀವನದಾಗ ಎಂದೂ ಉದ್ಧಾರ ಆಗಂಗಿಲ್ಲ. ಗುರುಗಳೊಳಗೆ ಒಂದು ಇದನ್ನ ಕಂಡೆ ನಾನು, ಎಂತಿಂತ ಶ್ರೀಮಂತರ ಇದ್ರಿ ಇಲ್ಲಿ, ನೀವು ಕೆಳಗಿದ್ದವ್ರು ಮ್ಯಾಗ ಬರ್ಬೇಕು, ನನಗೇನು ರೊಕ್ಕದ ಅವಶ್ಯಕತೆ ಇಲ್ಲ. ಇದು ಗುರುವಿನ ತತ್ವ, ಇದು ಗುರುವಿನ ತಾಕತ್ತು. ಯಾರೋ ಬಂದಾರ, ಅವ್ರ ಏನೋ ಅನ್ಕೊಂತಾರ, ನಾನು ಹಿಂಗಿರ್ಬೇಕಂತ ಚೇಂಜ್ ಆಗ್ಬಿಟ್ರೆ ಅಂದ್ರೆ ಅದು ಗುರು ಆಗಕ್ಕೆ ಸಾಧ್ಯನೇ ಇಲ್ಲ.
ಇವತ್ತಿನ ಈ ವ್ಯಾಸಪೀಠದೊಳಗ ನಾವು ಕಂಡುಕೊಂಡಿದ್ದಂಥದ್ದು ಏನಂದ್ರ, ನಾವ್ ಹೆಂಗದೀವಿ ಹಂಗ ಇದ್ಬಿಟ್ರೆ ಸಾಕು. ಪೂಜ್ಯರು ಹೇಳಿದ್ರಾಗಲೇ ಯಾರನ್ನೋ ಮೆಚ್ಸಾಕ ಏನೇನೋ ಆಗೋದ್ ಬೇಡ, ನಾವು ನಾವ್ ಹೆಂಗದೀವಿ ಹಂಗಿದ್ ಸೀದಾ ಸದಾ ಇದ್ಬಿಟ್ರೆ ಸಾಕು, ಅದೆಲ್ಲ ತಾನ ಆಗ್ತದೆ. ಅದ್ರ ಅರ್ಥ ಅಂದ್ರೆ ನಮ್ಮ ಜೀವನದೊಳಗನ ನಮ್ಮ ವೇದಗಳೆಲ್ಲ ಅಡಿಗೆವು, ನಾವು ಅದನ್ನ ಅರ್ಥ ಮಾಡ್ಕೋದಿಲ್ಲ, ನಮ್ಮ ತಪ್ಪು. ಅದು ವೇದಗಳ ತಪ್ಪಲ್ಲ. ವೇದಗಳು ಓದಿಲ್ಲ ನಮ್ಮ ತಪ್ಪು, ವಚನಗಳು ಓದಿಲ್ಲ, ಅದ್ರೊಳಗೆ ಜ್ಞಾನ ನಾವು ಅರ್ಥ ಮಾಡ್ಕೊಂಡಿಲ್ಲ, ಅದು ನಮ್ಮ ತಪ್ಪು. ಅದು ವೇದಗಳದ ವಚನಗಳ ತಪ್ಪಲ್ಲ. ಆದ್ರ ಇವತ್ತಿನ ದಿನದೊಳಗ ರಾಜಕಾರಣಿಗಳು ಒಂಥರ ಸಮಾಜಕ್ಕೆ ಮೋಸ ಮಾಡಿದ್ರ, ನಮ್ಮಂತ ಕಾವಿ ಹಾಕೊಂಡವರು ಸೊ ಜನಕ್ಕೆ ಸಮಾಜಕ್ಕೆ ಮೋಸ ಮಾಡ್ತಾ ಇದಾರೆ. ಯಾಕಂದ್ರೆ ಸತ್ಯವಾದದ್ದನ್ನ ಅವ್ರು ಹೇಳ್ತಾ ಇಲ್ಲ. ಇವ ನಮ್ ಜಾತಿಯಪ್ಪ, ಇವ್ನಿಗೆ ಇಷ್ಟ ಹೇಳ್ಬೇಕು, ಇವ ನಮ್ ಕುಂದಪ್ಪ, ಇವ್ನಿಗೆ ಇಷ್ಟ ಹೇಳ್ಬೇಕು, ಇವ ಈ ರಾಜಕೀಯ ಪಕ್ಷಕ್ಕೆ ಸಂಬಂಧಪಟ್ಟವಪ್ಪ, ಇವ್ರ ಪರವಾಗಿಯೇ ಮಾತಾಡ್ಬೇಕು. ಇಂಥ ಎಲ್ಲ ಕುಬ್ಜ ಮನಸ್ಥಿತಿಯಲ್ಲಿ ಇರುವಂತಹ ಸಾಧು ಸಂತರ ಅದನ್ನು ಬಿಟ್ಟು ಹೊರಗೆ ಬರಬೇಕು. ನಾವೆಲ್ಲ ಒಂದೇ ವಿಶ್ವ ಸನಾತನ ಪರಂಪರೆ ಅಂದ್ರೆ ನಾವೆಲ್ಲ ಒಂದೇ, ಜಗತ್ತಿಗೆ ಜ್ಞಾನ ಕೊಟ್ಟವ್ರು ನಾವು. ಜಗತ್ತಿನೊಳಗೆ ಯಾವ ದೇಶದೊಳಗೂ ಇಷ್ಟು ಜ್ಞಾನ ಇಲ್ಲ. ಇವತ್ತು ಒಬ್ಬ ಕೆಲವೊಂದಿಷ್ಟು ವಿಜ್ಞಾನಿಗಳ ರಿಸರ್ಚ್ ಮಾಡಿ ಹೀಲಿ ಅಂತೇಳಿ ಒಂದು ಮಿಷನ್ ತಗೊಂಡ್ಬಂದಿದ್ದಾರೆ, ರೆಡಿ ಮಾಡ್ಯಾರ ಹೀಲಿ ಅಂತೇಳಿ. ಅದು ಕೈಗೆ ಹಾಕೊಂಡ್ಬಿಟ್ರೆ ಸಲಾನಿಗೆ ಹೆಂಗೆ ಏರಿಸ್ತಾರಲ್ಲ ಹಂಗ ನಮ್ಮ ಮೂಲಾಧಾರದನ್ನು ಸ್ವಚ್ಛ ಮಾಡ್ತೈತಿ. ನಾವ್ ಹೇಗೆ ಇದ ಜಪ ಕೋಟಿ ಜಪ ಯಜ್ಞ ಈಗ ಮಾಡಿ ನಾವು ಎನರ್ಜಿ ಶಕ್ತಿ ತುಂಬ್ತಾ ಇದೀವಲ್ಲ, ಹಂಗ ಮೂಲಾಧಾರಕ್ಕ ಗಣಪತಿ ಶಕ್ತಿ ಬೇಕಂದ್ರ ಆ ಇದ್ರೊಳಗೆ ಒಂದು ಆ್ಯಪ್ ಆ್ಯಪ್ ಬಂದೈತಿ, ಅದಕ್ಕೆ ಆ ಕಂಪ್ನಿ ಇದಕ್ಕೆ ಕನೆಕ್ಟ್ ಆಗಿಬಿಟ್ರೆ ಸಲಾನ್ ಏರ್ಸ್ಕೊಂಡಂಗೆ ಏರ್ಸ್ಕೋಬಹುದು. ಡೈಲಿ ನಾವ್ ಏನ್ ಬೇಕಾದ ಕೆಲಸ ಮಾಡ್ತಾ ಇರಲಿ, ಅದನ್ನ ಮೂಲಾಧಾರ ಸ್ವಚ್ಛ ಮಾಡ್ತೈತಿ. ಮೂಲಾಧಾರ ಸ್ವಚ್ಛ ಮಾಡ್ತಂದ್ರೆ ಈ ಭೂಮಿ ಮ್ಯಾಗ ಬಂದಿದ್ದು ಏನೇನ್ ರಿಲೇಟೆಡ್ ಕೆಲಸ ಅದಾವೆಲ್ಲ ಪಾಸ್ ಆಗಿ ಹೋಗ್ಬಿಡ್ತಾವ. ಮನಿ ಬೇಕ, ನೀ ಕೆಲಸ ಮಾಡ್ಕೊಂತೈತಿ, ನೀ ವ್ಯವಹಾರ ಮಾಡ್ಕೊಂತೈತಿ, ಅದ್ರ ಕರ್ಮ ಕ್ಲಿಯರ್ ಆಗುತ್ತೆ, ಅಲ್ಲಿ ಒಳ್ಳೇದಾಗುತ್ತೆ. ಇಲ್ಲಿ ನಾವು ಗಮ್ ಗಣಪತಿ ನಮಾಂ ಗಮ್ ಗಣಪತಿ ನಮಾಂ ಗಮ್ ಗಣಪತಿ ನಮಾಂ ಗಮ್ ಗಣಪತಿ ನಮ ಅಂತ ಗಣಪತಿ ಆರಾಧನೆ ಮಾಡಿದ್ರೆ ಏನ್ ಕರ್ಮ ಕ್ಲಿಯರ್ ಆಗ್ತದಲ್ಲ, ಇವತ್ತ ಆ ಇಲಿ ಅನ್ನೋ ಮಿಷನ್ ಇಂದ ಒಂದ್ ಕೈಗೆ ಹಚ್ಕೊಂಡ್ಬಿಟ್ರೆ ಅದು ಕ್ಲಿಯರ್ ಆಗುತ್ತೆ. ಇವತ್ತಿಷ್ಟು ಸಾಧು ಸಂದರ್ಭದಲ್ಲಿ ಯಾರೂ ಕೈ ಒಳಗೆ ಬ್ರಾಸ್ಲೆಟ್ ಹಾಕಿಲ್ಲ, ಉಂಗುರ ಹಾಕಿಲ್ಲ, ನಾನು ಒಬ್ಬನೇ ಇಷ್ಟ ಯಾಕೆ ಹಾಕೊಂಡಿನಿ? ಅದ್ರ ಅರ್ಥ ಏನಂದ್ರ, ನಮ್ದು ಯಾವ್ದ್ಯಾವ್ದೋ ಜನ್ಮ ಕರ್ಮ ತಗೊಂಡ್ ಬಂದೀವಿ, ಆ ಕರ್ಮ ಇವತ್ತು ನನ್ನ ಜೊತೆ ಐತೆ ಅಂತ ನನಗೆ ಗೊತ್ತಾಗೈತಿ. ಆ ಕರ್ಮನ ಕಳ್ಕೋಕ್ ಏನ್ ಬೇಕಾದ್ರೆ ಮಾಡ್ಬೇಕಲ್ಲ, ಅದೇ ಸಾಧನೆ. ಅದು ಜಪ ತಪ ಇರ್ಬೋದು, ಧ್ಯಾನ ಇರ್ಬೋದು, ಅನುಷ್ಠಾನಗಳಿರ್ಬೋದು. ಇವತ್ತು ನನಗೆ ಮದುವೆ ಆಗ್ತಾ ಇಲ್ಲ ಗುರುಗಳೇ ಅಂತ ಬಹಳಷ್ಟು ಮಂದಿ ಬರ್ತಾರ. ಬಹಳಷ್ಟು ಮಂದಿ ಮದುವೆ ಯಾಕೆ ಆಗಂಗಿಲ್ಲ, ಅದು ಯಾವ ಕರ್ಮಕ್ಕೆ, ಯಾವ ಜನ್ಮದ ಕರ್ಮಕ್ಕೆ ರಿಲೇಟೆಡ್ ಅವೆಲ್ಲ. ಈಗ ಸ್ವಾಧಿಷ್ಠಾನ ಚಕ್ರದೊಳಗ ಆ ಕರ್ಮಗಳ ಬ್ಲಾಕ್ ಆದ್ರೆ ಆ ಸಮಸ್ಯೆ ಬರ್ತೈತಿ. ಅದನ್ನ ನಾವು ಆ ಮಿಷನ್ ಇಂದನೂ ಕ್ಲಿಯರ್ ಮಾಡ್ಕೋಬಹುದು. ಸಂ ಸಾಂ ಸಂ ಸಾಂ ಸರ್ಪನಾರಾಯಣ ಸ್ವ ಅಂತೇಳಿ ಷಣ್ಮುಖನನ್ನ ಆರಾಧನೆ ಮಾಡೋದ್ರಿಂದನೂ ಕಳ್ಕೋಬಹುದು. ಸರ್ಪ ಸಂಸಾರ ಯಾಗ ಮಾಡೋದ್ರಿಂದನೂ ಕಳ್ಕೋಬಹುದು.
ಇವೆಲ್ಲ ಕ್ಲಿಯಾರಿಟಿ ನಮಗೆ ನಮ್ಮ ಪೂರ್ವಜರು ಮೊದ್ಲ ಕೊಟ್ಬಿಟ್ರ. ನಾವು ನಮ್ದಂದ್ರೆ ಏನೂ ನಂಬಂಗಿಲ್ಲ. ಅದು ಬೇರೆ ದೇಶಕ್ಕೆ ಹೋಗಿ ಅದು ನಮ್ಮ ಕಡೆಗೆ ಬಂದಾಗ ಅದನ್ನ ನಂಬ್ತೀವಿ ನಾವು. ಹೋಗಿ ಒಂದು ಇಷ್ಟುದ್ದು ಹೊಟ್ಟೆ ಕೊಯ್ಸ್ಕೊಂಡಾಗ ಏ ನನಗೆ ಆರಾಮ ಅನಿಸ್ತದೆ. ಇದು ಕಾಲು ಮುರ್ಕೊಂಡಾಗನ ಅದಕ್ಕೆ ಏನಾರ ಕೊಯ್ದು ಏನಾರ ಚುಚ್ಚಿದಾಗನ ನಾವು ಆರಾಮ ಅನ್ಕೊಂತೀವಿ. ಇವೆಲ್ಲ ದ್ವಂದ್ವಗಳನ್ನ ಬಿಡಬೇಕು. ನಮ್ಮ ಸನಾತನ ಪರಂಪರೆಯೊಳಗ ಆಯುರ್ವೇದಿಕ್ ಇದೆ, ಹಲವಾರು ಔಷಧಿ ಸಸ್ಯಗಳದಾವ. ಅವ ಸಸ್ಯಗಳ ಜೊತೆ ನಾವು ಹೊಂದಾಣಿಕೆಯಾಗಿ, ಈಗ ರೈತರು ನೀವು ಹೆಂಗೆ ಗಿಡಗಳ ಜೊತೆ ಬೆಳೆಸಿ ಜೀವನ ಮಾಡ್ತಿರಲ್ಲ, ಆ ಸಸ್ಯಕ್ಕೂ ಕೂಡ ಒಂದು ಶಕ್ತಿ ಐತಿ, ಆ ವನಸ್ಪತಿಗಳಿಗೂ ಕೂಡ ಒಂದು ಶಕ್ತಿ ಐತಿ. ಅದನ್ನ ಅರ್ಥ ಮಾಡ್ಕೊಳೋದು ನಾವ್ ಎಡವಿದೀವಿ, ನಮ್ ತಪ್ಪದು, ಅದ್ರ ತಪ್ಪಲ್ಲ. ಆ ಅರ್ಥ ಮಾಡ್ಕೋಂತ ಕೆಪಾಸಿಟಿ ನಮ್ಮೊಳಗೆ ಬಂತಂದ್ರ ನಮ್ಮ ಎಷ್ಟೋ ಸಮಸ್ಯೆಗಳು ನಮ್ಮಿಂದ ತಾನೇ ಕ್ಲಿಯರ್ ಆಗ್ತಾವ. ಅದಕ್ಕೆ ನಮ್ಮ ಸನಾತನ ಪರಂಪರೆಯಲ್ಲಿರುವಂಥ ಜಪ, ಯಜ್ಞ, ಪೂಜಾ, ಪುನಸ್ಕಾರ, ಒಂದೊಂದು ಶಾಸ್ತ್ರ ಅಂದ್ರೆ ಒಂದೊಂದು ವಿಜ್ಞಾನ ಅದ. ಬಹಳಷ್ಟು ಮಂದಿಗೆ ಶಾಸ್ತ್ರ ಅಂದ್ರೆ ಅದ್ರೊಳಗೆ ಏನಿಲ್ಲ ಅಂತ ತಿಳ್ಕೊಂಡ್ಬಿಟ್ರ. ನಿನ್ನ ತಿಳುವಳಿಕೆಗೆ ಬಂದಿಲ್ಲ ಅಂದ್ರೆ ಅದ್ರೊಳಗೆ ಏನಿಲ್ಲ ಅಂತ ಅರ್ಥ ಅಲ್ಲ, ಅದ್ರೊಳಗೆ ಏನೋ ಐತಿ, ನೀ ಅರ್ಥ ಮಾಡ್ಕೋದ್ರಾಗ ಎಡವಿ, ಒಳ್ಳೆ ಗುರು ಸಿಕ್ಕಿಲ್ಲ, ಅದು ನಿನ್ನ ಗಮನಕ್ಕೆ ಬಂದಿಲ್ಲ, ನೀನ್ ಹಂಗ ಅನ್ಕೊಂಡಿ. ಅದೇ ನಮ್ಮ ರಾಮಪ್ಪ ಗುರುಗಳು ತರ ಸಿಕ್ಬಿಟ್ರ ಅಂದ್ರ ಅವ ಎಲ್ಲಾನು ನಂಬ್ತಾನ. ಅವನಿಗೇನು ಒಳ್ಳೇದಾತಂದ್ರ ಅವ ನಂಬ್ತಾನ. ಯಾವ್ದು ವೇದ ಸುಳ್ಳು, ಅದು ಯಾವುದೂ ಸುಳ್ಳಲ್ಲ, ಇಲ್ಲ ನಿಜವಾಗಿ ನಾವು ಸುಳ್ಳು ಇಲ್ಲಿ. ನಾವು ಅರ್ಥ ಮಾಡ್ಕೊಳ್ಳೋದು ಎಡವಾಕೊಂತೀವಿ, ನಮಗ್ ಗೊತ್ತಾಗುವಲ್ದು. ಹಂಗ ಪೂಜ್ಯರು ಇವತ್ತಿನ ದಿನ ಯಜ್ಞ ಜಪ, ಕೋಟಿ ಜಪ ಯಜ್ಞ ಮಾಡ್ತಾ ಇದಾರ. ಇವತ್ತ ಮನುಷ್ಯನೂ ಕೂಡ ದೇವರಾಗ್ಬೋದು ಅಂತ ನಮ್ಮ ವೇದಗಳು ಹೇಳ್ಕೊಟ್ಟಾವ. ದೇವರಿದ್ದ ದೇವರ ಆಗೋ ವೇ ಒಳಗನ ಅವ್ರು ಇರೋದ್ರಿಂದ ಅವೆಲ್ಲ ಕೆಲಸಗಳಲ್ಲಿ ಆಗಾಕುಂತಾವು. ದೇವಿ ಇವತ್ತ ಮೂಲಾಧಾರದಿಂದ ಸ್ವಾಧಿಷ್ಠಾನ ಮಣಿಪುರ ಚಕ್ರಕ್ಕೆ ಬಂದಾಗ ಆ ದೇವಿ ಶಕ್ತಿ ನಮ್ಮೊಳಗೆ ಜಾಗೃತಿ ಆಗ್ತದ. ಆ ಶಕ್ತಿ ಜಾಗೃತಿ ಆತಂದ್ರ ಇಡೀ ವಿಶ್ವದಾಗ ಎಲ್ಲಿ ಕುಂತು ನಾವು ಏನ್ ಬೇಕಾದ್ದು ಮಾಡಿದ್ದು ಆಗತ್ತ. ಅಂತ ಒಂದು ದಿವ್ಯ ಶಕ್ತಿಯನ್ನ ಸಂಪಾದನೆ ಮಾಡೋಕ್ಕೋಸ್ಕರ ಗುರುಗಳು ಇಂಥ ಪವಿತ್ರ ಭೂಮಿಯಲ್ಲಿ ಇವತ್ತಿನ ದಿನ ಈ ಗ್ರಾಮದೊಳಗೆ ಮಾಡಿದ್ದಾರೆ. ಅವರ ಆತ್ಮ ಇನ್ನೂ ಕಲ್ಯಾಣವಾಗಲಿ, ಅವರ ಆತ್ಮಕ್ಕೆ ಇನ್ನೂ ಚೈತನ್ಯ ಶಕ್ತಿಗಳು ದೊರಕಲಿ, ಅವರ ಆಧ್ಯಾತ್ಮಿಕ ಪಯಣ ಇನ್ನೂ ಉನ್ನತೋನ್ನತ್ಮಕವಾಗಿ ಬೆಳೀಲಿ. ಅವರು ಇಲ್ಲಿ ಒಂದು ಮಹಾನ್ ಶಕ್ತಿ, ಆ ಆದಿಶಕ್ತಿಯ ಶಕ್ತಿಪೀಠನ ಸ್ಥಾಪನೆ ಮಾಡಲಿ. ಅದ್ರ ಪೀಠಾಧಿಪತಿಗಳಾಗಿ, ಅವ್ರೇನು ಪೀಠಾಧಿಪತಿಗಳಾಗ್ಬೇಕಂದ್ರೆ ಏನು ಸನ್ಯಾಸಿ ಆಗ್ಬೇಕಂತೇನಿಲ್ಲ, ಏನ್ರಿ ಪೀಠಾಧಿಪತಿಗಳಾಗ್ಬೇಕಂದ್ರ ಸಂಸಾರ ಕುಟುಂಬ ಎಲ್ಲ ಬಿಟ್ಟು ಹೋಗ್ಬೇಕಂತಿಲ್ಲ. ಎಷ್ಟೋ ಸನ್ಯಾಸಿಗಳು ಇವತ್ತು ಆ ಪೀಠದಾಗ ಕುಂತ್ರು ಕುಟುಂಬಕ್ಕೆ ಏನ್ ಮಾಡ್ಬೇಕ, ನಾಲ್ಕು ನಾಲ್ಕು ಪೀಠದಾಗ ಅವ್ರನ್ನ ಕುಂದಿರ್ಸಿರ್ತಾರ. ಅದು ಮಾತ್ಕಿಂತ ನಮ್ಮ ಜೊತೆಯಲ್ಲಿ ಇದ್ಕೊಂಡು ಇದ್ಕೊಂಡೇನೆ ಇದ್ದು ಇರ್ಲಾರ್ದಂಗೆ ಇಟ್ಕೊಂಡು ಸಾಧನೆ ಮಾಡೋದೇ ಸಾಧನೆ, ನಿಜವಾದ ಸಾಧನೆ. ಇವತ್ತ ಇವತ್ತಿನ ದಿನ ನಮ್ಮ ರಾಮಪ್ಪ ಗುರುಗಳು ಇವತ್ತಿಂದ ದೊಡ್ಡ ಸಾಧನೆ ಮಾಡಿ ಇವತ್ತಿನ ದಿನ ಎಲ್ಲರನ್ನೂ ಕರೆಸಿ ಇಷ್ಟು ಒಳ್ಳೆ ಆಧ್ಯಾತ್ಮಿಕ ಮಾರ್ಗದರ್ಶನ ಮಾಡಲು ಅವಕಾಶ ಮಾಡಿಕೊಟ್ಟು ಇವತ್ತು ನಮ್ದು ಜಗದ್ಗುರು ವೇದವ್ಯಾಸ ಬ್ರಹ್ಮಶ್ರೀ ಪೀಠ ಕರಕಳ್ಳಿ ಶಹಾಪುರ್ ಮತ್ತು ಹುಬ್ಬಳ್ಳಿಯಿಂದ ನಮ್ಗೆ ಇಲ್ಲಿಗೆ ಬರೋಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮ ದಿವ್ಯಾತ್ಮಕ್ಕೂ ನನ್ನ ವಂದನೆಗಳನ್ನ ಸ್ಮರ ಸಲ್ಲಿಸುತ್ತಾ, ಜಗನ್ಮಾತೆ ಆದಿಶಕ್ತಿ ಪರಮಶಕ್ತಿ ಗಂಗಾ ಪರಮೇಶ್ವರಿ ಪಾದಕ್ಕೂ ಕೂಡ, ಕುಲದೇವತೆ ಗಂಗಾ ಪರಮೇಶ್ವರಿ ಪಾದಕ್ಕೂ ಕೂಡ ನಾ ಮನದಲ್ಲಿ ಸ್ಮರಿಸುತ್ತಾ, ಯಾವ ರೀತಿ ಮಣಿಪುರಕ್ಕೆ ಬಂದಿಂತೆ ನಾನು ಇವತ್ತು ಇವ್ರು ಅಷ್ಟು ಮಂದಿಗೆ ಎಲ್ಲರಿಗೂ ಬೇಕಾಗ್ಯಾರ ಅಂದ್ರೆ ಅದು ಇನ್ನೂ ಮುಂದೆ ಏನೋ ಒಂದು ಇರ್ಬೇಕಲ್ಲ ಅವ್ರ ಕಡೆಗೆ. ಇಷ್ಟೆಲ್ಲ ಜನಕ್ಕೆ ಅವ್ರಿಗೆ ಬೇಕಾಗ್ಯಾರಂದ್ರ ಅವ್ರೊಳಗೆ ಏನೋ ಒಂದು ಇರ್ಬೇಕಲ್ಲ. ಆ ಶಕ್ತಿ ಮಣಿಪುರದಿಂದ ಯಾವುದು ನಮ್ಮ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಥ ಅನಾಥ ಚಕ್ರಕ್ಕೆ ಬಂದಾಗ ಇವೆಲ್ಲ ಕೆಲಸ ಆಗ್ತಾವ. ಯಾವ ವ್ಯಕ್ತಿ ನಾವು ಗುರು ಅಂತ ಸ್ಮರಣೆ ಮಾಡಿದ ತಕ್ಷಣ ಅವ್ರಿಗೆ ಕನೆಕ್ಟ್ ಆಗ್ತೀವಿ. ಅದು ಆ ಶಕ್ತಿ, ಕುಂಡಲಿನಿ ಶಕ್ತಿ ಅನಾಥ ಚಕ್ರಕ್ಕೆ ಬಂದಾಗ ಇವತ್ತು ಅವ್ರೊಳಗೆ ಏನೈತಲ್ಲ, ಎಲ್ಲರನ್ನೂ ಬಂದರು ಬರ್ರಿಪ್ಪ, ನೀವು ಕುತ್ಕೋರಿ, ಏ ಗುರುಗಳ ನೀವು ಬರ್ರಿ, ಈ ಸಂಸ್ಕಾರಗಳು ಹುಟ್ಟಬೇಕು, ಎಲ್ಲರೂ ನನ್ನೋರಂತ ಭಾವ ಬರಬೇಕು, ಅವ್ರ ಕಷ್ಟಗಳು ನನ್ನ ಕಷ್ಟ ಅನ್ಕೋಬೇಕು, ಅವ್ರ ಕಷ್ಟದಿಂದ ಪರಿಹಾರ ಆಗ್ಬೇಕು, ನನಗೆ ಬಂದಂಥ ಜ್ಞಾನದಿಂದ ಅವ್ರ ಕಷ್ಟ ಪರಿಹಾರ ಆಗಲಿ. ಇದಾಗಬೇಕಾದ್ರೆ ಅವರು ಆ ಕುಂಡಲಿನಿ ಶಕ್ತಿ ಅನಾಥ ಚಕ್ರಕ್ಕೆ ಬಂದಾಗ ಕ್ಲಿಯರ್ ಆಗ್ತದೆ. ಅನಾಥ ಚಕ್ರದಿಂದ ಈ ಭಾವ ಹುಟ್ಟತೈತಿ ಇಲ್ಲಿ ಅನಾಥ ಚಕ್ರದಾಗ. ಅಲ್ಲಿಂದ ವಿಶುದ್ಧಿಗೆ ಬಂತ ಅವ್ರ ಬಾಯಾಗ ನಿನ್ಗೆ ಒಳ್ಳೇದಾಗ್ತೈತಿ ನಡಿ ಅಂದ್ಬಿಟ್ರೆ ಸಾಕ, ಅಲ್ಲಿ ಒಳ್ಳೇದಾಗ್ತದೆ. ಇವತ್ತು ಅವ್ರಿಗೆ ಮುಂದಾಗಿದ್ದಲ್ಲಿ ಗೊತ್ತಾಗತೈತಿ, ಇವತ್ತು ಇಲ್ಲಿ ಆಗೋದಿಲ್ಲ ಹೇಳಾಕುಂತಾರಂದ್ರ ಆ ಶಕ್ತಿ ವಿಶುದ್ಧಿಗೂ ಬಂದೈತಿ ಅಂತ. ವಿಶುದ್ಧಿಯಿಂದ ಆಜ್ಞಾಕ್ ಬಂದೈತೆ ಅಂದ್ರೆ ಸಾಕ್ಷಾತ್ ಶಿವ ಆದಂಕ ಅವ್ರು. ಓಂ ನಮಃ ಶಿವಾಯ ನಾಮಸ್ಮರಣೆ ಮಾಡೋದ್ರಿಂದ ಈ ಆಜ್ಞಾ ಚಕ್ರ ಜಾಗೃತಿ ಆಗ್ತದೆ. ಇಲ್ಲಿಗೆ ಬಂದಾರಂದ್ರ ಅವರು ಸಾಕ್ಷಾತ್ ಶಿವನ ಅವರಂತ. ಅಗಳ ಅಂದ್ರೆ ಶರಣರಂದ್ರೇನ ಶಿವ ಇದ್ದಂಗೆ, ನಮ್ಮ ಆಧುನಿಕ ಶರಣರಂತ ಗುರುಗಳು ಅಂದ್ರು. ಆ ಶಕ್ತಿ ಸೂಕ್ಷ್ಮ ಸ್ವರೂಪದೊಳಗ ಆಜ್ಞಾಚಕ್ರಕ್ಕೆ ಬಂದೈತೆ ಅಂದ್ರೆ ಅವರೇ ಶಿವ ಸ್ವರೂಪ. ಇಷ್ಟು ಸಿಂಪಲ್ ಆಗಿ ನಾವು ಈ ಆಧ್ಯಾತ್ಮವನ್ನ ಅರ್ಥ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಯಾವ ಗ್ರಂಥಗಳು ನಮ್ಮ ಕೈ ಸಿಕ್ಕಿಲ್ಲಪ್ಪ, ನಾ ಯಾವುದೇ ಕುಲದೊಳಗೆ ಹುಟ್ಟೀನಿ, ನನಗೆ ವೇದ ಅಧ್ಯಯನ ಮಾಡೋಕ್ಕಾಗಿಲ್ಲ, ನಾನು ಇನ್ನೊಂದೇನೋ ಮಾಡ್ತಾ ಇದ್ದೀನಿ, ನನಗಾಗಿಲ್ಲಪ್ಪ ಅಂದ್ರೆ ಇಷ್ಟು ಸಿಂಪಲ್ ಟೆಕ್ನಿಕ್ಕನ್ನು ತಿಳ್ಕೊಂಡು ನಾವು ಆಧ್ಯಾತ್ಮಿಕ ಡೆವಲಪ್ ಮಾಡ್ಕೋಬೋದು. ನಾವು ಇವತ್ತು ಹೋಗಿ ಸಂಸಾರ ಮನಿ ಮಠ ಬಿಟ್ಟು ಯಾವ್ದಾರ ಒಂದು ಕಾಡ್ನ್ಯಾಗ ಹೋಗಿ ಕುಂದಿರ್ಬೇಕಂತಿಲ್ಲ. ಇವತ್ತು ಆಧುನಿಕ ಜಗತ್ತೈತಿ. ಇವತ್ತ ಹಿಮಾಲಯದಾಗ ಕುಂತು ಮಾಡೋ ಸಾಧನೆಗಳ ನಮ್ಮ ಅಡಿಗೆ ಮನ್ಯಾಗ ಕುಂತು ಮಾಡುವಂಥವು ಬಂದವು. ಎಲ್ಲ ನಮ್ಮ ಅವಾಗಿನ ಪೂರ್ವಿಕರ ಸಾಧನೆ ಮಾಡ್ಬೇಕಂತೇಳಿ ಕಾಡಿಗೆ ಹೋಗ್ತಿದ್ರು ಅನುಷ್ಠಾನಗಳನ್ನ ಮಾಡಕ. ಆ ಪ್ರಕೃತಿಯೊಳಗಿದ್ದು ಸಾಧನೆ ಮಾಡ್ತಿದ್ರು. ಇವತ್ತಿನ ಸಾಧನೆಗಳ ನಮ್ಮ ಅಡಿಗೆ ಮನೆಯೊಳಗೆ ಕುಂತರೂ ಕೂಡ ಆ ಸಾಧನೆ ನಮ್ಗೆ ಇಲ್ಲೇ ಕುಂತು ಮಾಡಕೈತಿ. ಬಹಳಷ್ಟು ಅನುಕೂಲಗಳದಾವ. ಅದ್ರ ಬಗ್ಗೆಗಳೇ ನಾವೆಲ್ಲ ಇಂಥ ಪವಿತ್ರಾತ್ಮ ಗುರುಗಳನ್ನ ಸಂಪರ್ಕ ಮಾಡಿಕೊಂಡು ನಮ್ಮ ಮುಂದಿನ ಆಧ್ಯಾತ್ಮಿಕ ಪ್ರಗತಿ ಮಾಡಿಕೊಂಡು ನಮ್ಮ ಜೀವನದೊಳಗೆ ಇವತ್ತು ಪ್ರೆಸೆಂಟ್ ಏನು ಕಷ್ಟಗಳು ಬಂದವಲ್ಲ, ಗುರುಗಳ ಜೊತೆ ಮುಕ್ತ ಮನಸ್ಸಿನಿಂದ ಹಂಚಿಕೊಂಡು ಆ ಕಷ್ಟದೊಳಗೆ ಅನುಭವಿಸೋದು ಕಷ್ಟ ಅಲ್ಲ, ಅನುಭವಿಸ್ತಾ ಇರೋದನ್ನು ಬಿಟ್ಟು ಹೊರಗೆ ಬರಬೇಕು. ಅದು ಗುರುವಿನ ಆಶೀರ್ವಾದದಿಂದ ಇವತ್ತಿನ ಜೀವನದೊಳಗೆ ಎಲ್ಲ ಕೊರತೆಗಳನ್ನು ನೀಗಿಸಿ ಎಲ್ಲ ಭಕ್ತರ ಕಲ್ಯಾಣ ಆಗಲಿ, ಈ ಕ್ಷೇತ್ರ ಒಳ್ಳೆಯ ಸುಕ್ಷೇತ್ರವಾಗಿ ಬೆಳೀಲಿ. ತಾಯಿ ಜಗನ್ಮಾತೆ ಗಂಗಾ ಪರಮೇಶ್ವರಿ ಸರ್ವ ಪಾಪಗಳನ್ನ ಕಳೆಯುವಂತ ಜಾಗೃತ ಸ್ಥಳ ಇದಾಗಲಿ. ಗಂಗಾ ಪರಮೇಶ್ವರಿ ಅಂದ್ರೆ ಸಹಸ್ರ. ನಾವು ಯಾರು ಸಾಧನೆ ಮಾಡ್ತೀವಲ್ಲ, ನಾವು ಯಾವ್ಯಾವ ದೇವಿನ ಕರಿತೀವಲ್ಲ, ಅದು ಸಹಸ್ರದೊಳಗೆ ಬಂದು ಕುಂತು ಬಿಡ್ತದೆ. ನೀ ಗಂಗಮ್ಮನ ಕರೆದ್ರೆ ಗಂಗಮ್ಮ ಬರ್ತದೆ, ನೀನು ದುರ್ಗಾದೇವಿನ ಕರೆದ್ರೆ ದುರ್ಗಾದೇವಿ ಬರ್ತದೆ, ನೀ ಇಲ್ಲಿ ಗಂಡ ಶಿವಪ್ಪನ ಕರೆದ್ರೆ ಶಿವಪ್ಪ ಬರ್ತದೆ. ಹಂಗೆ ಸಹಸ್ರದಳ ಅಂದ್ರೆ ದೇವತೆಗಳ ವಾಸಸ್ಥಾನ. ಅಲ್ಲಿ ಬಂತಂದ್ರೆ ನೀವೇನು ಬೇಕಾದ್ ಕೇಳ್ತೀರಿ ಆ ಕುಂತ ಜಾಗದಾಗ ಆಗ್ತದೆ. ಇಂಥ ಆಧ್ಯಾತ್ಮಿಕ ಜ್ಞಾನವನ್ನು ನಾವು ಎಲ್ಲ ಇಡೀ ಜಗತ್ತಿಗೆ ತಿಳಿಸ್ತಾ ಸಂಸಾರಿಕರಾದರೂ ಕೂಡ ಸಾಧನೆ ಮಾಡ್ಬೋದು ಅನ್ನುವಂಥ ಆ ದಿವ್ಯ ಪರಂಪರೆ ನಮ್ಮ ಸನಾತನ ಪರಂಪರೆ ಒಳಗೈತಿ. ನಾವು ಸಾಧು ಸಂತರ ಗುರುಗಳ ಆಶೀರ್ವಾದ ತಗೋಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು. ಎಲ್ಲ ಭಕ್ತರು ಸಾಧು ಸಂತರಿಗೆ ಗೌರವವನ್ನು ಕೊಡೆಯೋದು ಕಲಿಬೇಕು. ನಮ್ಮ ಕೈಯೊಳಗೆ ಇವತ್ತು ಹತ್ತು ರೂಪಾಯಿ ಇದ್ರೂ ಕೂಡ ನಮಸ್ಕಾರ ಮಾಡಬೇಕಾದ್ರೆ ಅದು ಹತ್ತು ರೂಪಾಯಿ ಇಟ್ಟು ಕಾಲು ಮುಗಿಬೇಕು. ಈ ಸಂಸ್ಕಾರ ಇರೋದು ಹಳ್ಳಿಗಳ ಕಡೆಗೆ ಮಾತ್ರ. ಸಿಟಿ ಒಳಗೆ ಎಷ್ಟೋ ಬೇಕಾದಲ್ರಿ, ನಮಸ್ತೆ ಗುರುಜಿ ಹೊಂಟ್ರ. ಅದ ಒಂದು ಹಳ್ಳಿಗೆ ಬಂದ್ರೆ ಗುರುಗಳಲ್ಲಿ ನೂರು ಮಂದಿ ಇದ್ರೆ ಹತ್ತತ್ತು ರೂಪಾಯಿ ಕೊಟ್ಟು ಕೈ ಮುಗಿದ್ರಂದ್ರೆ ಸಾವಿರ ರೂಪಾಯಿ ಜಮಾ ಆಗ್ತದೆ. ಗುರುಗಳು ಯಾರ ಹತ್ರನೂ ನೀನು ಕಾರಿಗೆ ಪೆಟ್ರೋಲ್ ಹಾಕ್ಸ್ಪ ಅಂತ ಕೇಳೋ ಪರಿಸ್ಥಿತಿ ಬರೋದಿಲ್ಲ. ಹಳ್ಳಿ ಒಳಗೆ ಧರ್ಮ ರಕ್ಷಣೆ ಈ ರೀತಿ ಆಗ್ತದೆ. ನಮ್ಮ ಧರ್ಮ ರಕ್ಷಣೆ ಈ ರೀತಿ ಆಗ್ಬೇಕಂತೇಳಿನೇ ನಮ್ಮ ಪೂರ್ವಿಕರ ಗುರುಗಳು ಬಂದವರಿಗೆ ಕಾಣಿಕೆ ಕೊಟ್ರಿ ಅಂತೇಳಿ. ಕಾಣಿಕೆ ಅಂದ್ರೆ ಕೋಟಿನೇ ಇಲ್ಲಂಗಿಲ್ಲ ಅದ. ನಾವು ಇವತ್ತು ಗುರುವಿನ ಪಾದ ಮುಟ್ತೀವಿ ಅಂದ್ರೆ ನಮ್ಮ ಕಿಶೆದಾಗ ಹತ್ತು ರೂಪಾಯಿ ಇದ್ರು ಹತ್ತು ರೂಪಾಯಿ ಕೊಟ್ಟು ಕೈ ಮುಗಿಬೇಕು. ಇಂಥ ಒಂದು ದಿವ್ಯ ಶಕ್ತಿಯಿಂದ ಗುರುಗಳಿಗೆ ಇನ್ನೊಬ್ಬರ ಮುಂದೆ ಕೇಳೋದು ಹತ್ತೋದಿಲ್ಲ. ಅವ್ರ ಧರ್ಮ ಕಾರ್ಯಗಳ ಸಲೀಸವಾಗಿ ನಡೀತಾವು. ನಾವು ಇವತ್ತು ಏನು ಎಲ್ಲೋ ಬರಲಿ, ಇವತ್ತು ಯಾವುದೋ ದೇವಸ್ಥಾನಕ್ಕೆ ಬರಲಿ, ನನ್ನ ಕೈಯಿಂದ ಏನಾದರೂ ದಾನ ಮಾಡುವಂಥ ಪ್ರಕ್ರಿಯೆ ಕಲಿಬೇಕು. ಅಂದಾಗನೇ ಆ ಕ್ಷೇತ್ರ ಬೆಳೆಯೋದಕ್ಕೆ ಸಾಧ್ಯ, ಅವ್ರು ಇನ್ನೂ ಹೆಚ್ಚಿನ ಹೆಚ್ಚಿನ ಮಟ್ಟದ ಸಾಧನೆ ಮಾಡೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ಎಲ್ಲ ಭಕ್ತರು ದಾನ ಧರ್ಮಗಳನ್ನ ಮಾಡ್ತಾ ತನು ಮನ ಧನದಿಂದ ಆ ಗುರು ಪಾದ ಸೇವೆಯನ್ನು ಮಾಡಿ ಅವರ ಜೀವನವನ್ನು ಪಾವನ ಮಾಡ್ಕೋಬೇಕಂತ ನನ್ನ ವಾಕ್ಯವನ್ನು ಜಗದ್ಗುರು ವೇದವ್ಯಾಸರ ಪಾದಕ್ಕೆ ನಾನು ಸಮರ್ಪಣೆ ಮಾಡ್ತೇನೆ.